ಸ್ಥಳೀಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂದು ಬೆಳಗ್ಗೆ ವಿಶ್ವ ಯೋಗ ದಿನಾಚರಣೆ ಮಹತ್ವ ಮತ್ತು ಸಿರಿಧಾನ್ಯಗಳ ಬಳಕೆ ಕುರಿತು ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ಉಪನ್ಯಾಸಕರಾದ ರಮೇಶ್ ರಾಯ್ಕರ್ ಮಾತನಾಡಿ, ವಿದ್ಯಾರ್ಥಿಗಳು ಯೋಗ ಮಾಡೋದ್ರಿಂದ ಏಕಾಗ್ರತೆಯನ್ನ ಪಡೆಯಬಹುದು ಮತ್ತು ಸಿರಿಧಾನ್ಯಗಳ ಬಳಕೆಯಿಂದ ದೈಹಿಕ ಮತ್ತು ಮಾನಸಿಕವಾಗಿ ಶಕ್ತಿಯುತರಾಗಬಹುದು ಎಂದು ತಿಳಿಸಿಕೊಟ್ರು. ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದಂತಹ ಪ್ರಾಚಾರ್ಯರಾದ ಶ್ರೀ ರಮೇಶ್ ಮರಾಠಿ, ವಿದ್ಯಾರ್ಥಿಗಳು ಯೋಗ ಮಾಡುವುದರಿಂದ ಮನಸ್ಸಿನ ಏಕಾಗ್ರತೆಯನ್ನ ಹೆಚ್ಚಿಸಿಕೊಳ್ಳಬಹುದು ಮತ್ತು ಯೋಗದಿಂದ ರೋಗಗಳನ್ನ ತಡೆಗಟ್ಟಬಹುದು ಮತ್ತು ಸಿರಿಧಾನ್ಯಗಳನ್ನ ದಿನನಿತ್ಯ ಬಳಸುವುದರಿಂದ ವಿದ್ಯಾರ್ಥಿಗಳು ಲವಲವಿಕೆಯಿಂದ ಚಟುವಟಿಕೆಯಿಂದ ಇರಬಹುದು ಮತ್ತು ಸಿರಿಧಾನ್ಯಗಳ ಆಹಾರ ಸೇವನೆಯಿಂದ ವಿದ್ಯಾರ್ಥಿಗಳು ದಷ್ಟಪುಷ್ಟರಾಗಬಹುದು ಎಂದು ಹೇಳಿದರು. ಹಾಗೂ ಈ ಸಂದರ್ಭದಲ್ಲಿ ಕಾಲೇಜಿನ ಉಪನ್ಯಾಸಕರಾದಂತಹ Ramesh Raikar, Saraswati Dodmani, SS Hiremath, MS Kandagal, Asif Momin, Shilpa Divanand, Veeresh Yeligar, Siddappa Pujar, Ramesh Angadi ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಭೌತಿಕ ಶಕ್ತಿ ಅಂದ್ರೆ ಶಾರೀರಿಕ ಶಕ್ತಿ ಅಥವಾ ದೇಹದ ಶಕ್ತಿ. ದೇಹದ ಶಕ್ತಿ ಮನಸ್ಸಿನ ಶಕ್ತಿ ಜೊತೆಗೆ ಮಿಲನ ಆಗುವಂತ ಕ್ರಿಯೆಯನ್ನ ಯೋಗ ಅಂತ ಕರೀತಾರೆ. ಯೋಗ ಅಂದ್ರ ದೇಹದಲ್ಲಿ ಇದೆ ಐತ್ ನೋಡಿ, ಶಕ್ತಿ ಐತಲ್ಲ, ಬಹಳ ಶಕ್ತಿ ಅದು ಬುದ್ಧಿ ಅನ್ನೋ ಒಮ್ಮೆ ಅಂತೀವಲ್ಲ, ಈ ಶಕ್ತಿನ ಬರೇ ಕೆಟ್ಟದಕ್ಕೆ ಬಳಸಿಕೊಂಡ್ರೆ ಅದು ಯೋಗ ಆಗಲ್ಲ. ಅದು ಯೋಗ ಆಗ್ಬೇಕಾದ್ರೆ ಮಾನಸಿಕ ಮತ್ತು ಶಾರೀರಿಕ ಅಂದ್ರೆ ದೈಹಿಕ ಎರಡು ಒಂದೇ ಕಡೆ ಸಂಧಿಸುವಂತ ಒಂದು ಕ್ರಿಯೆ. ಆ ಯೋಗ ಮಾಡೋದ್ರಿಂದ ಏನೇನ್ ಲಾಭ ಆಗುತ್ತಂದ್ರ ನಿಮ್ಮ ದೇಹದಲ್ಲಿರುವಂತ ಕೆಟ್ಟ ವಿಚಾರಗಳು ಮೊದಲು ಹೊರಗಡೆ ಹೋಗ್ತಾವ, ಒಂದನೇದು. ಎರಡನೇದು, ಈ ಕೆಲವೊಂದು ಅವಾಚ್ಯವಾಗಿ ಮಾತನಾಡೋರಿದ್ರ, ಆಮೇಲೆ ದೇಹವನ್ನ ಕೆಟ್ಟದಾಗಿ ಬಳಸಿಕೊಳ್ಳೋದ್ರಿಂದ ಅವ್ರ ಮನಸ್ಸು ಎಷ್ಟೋ ಏನಾಗತ್ತಂದ್ರೆ ಕಂಟ್ರೋಲಿಗೆ ಬರುತ್ತೆ. ಯೋಗ ಮಾಡೋರು ನೀವು ನೋಡಿದ್ರೆ ಗೊತ್ತಾಗತ್ತ. ನಾನು ನಿಮ್ಮ ಕಣ್ಣು ಮುಚ್ಚಿ
ಪ್ರಾಚಾರ್ಯರು ಆದಂತ ಶ್ರೀ ರಮೇಶ್ ಮರಾಠಿ ಗುರುಗಳಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮದ ಇನ್ನೋರ್ವ ಮುಖ್ಯ ಅತಿಥಿಗಳು ಮತ್ತು ಗುರುಮಾತೆಯರು ಆದಂತ ಶ್ರೀಮತಿ ಸರಸ್ವತಿ ದೊಡ್ಡಮನಿ ಮೇಡಮ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮದ ಇನ್ನೋರ್ವ ಮುಖ್ಯ ಅತಿಥಿಗಳು, ಮಾರ್ಗದರ್ಶಕರು, ಹಿರಿಯ ಉಪನ್ಯಾಸಕರಾದಂತ ಶ್ರೀ ಬಸಪ್ಪ ಜಯ ಗುರುಗಳಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಕಾರ್ಯಕ್ರಮದ ಇನ್ನೋರ್ವ ಮುಖ್ಯ ಅತಿಥಿಗಳು ಮತ್ತು ನಮ್ಮ ಮಾರ್ಗದರ್ಶಕರು ಆದಂತ ಶ್ರೀ MS Kangal ಗುರುಗಳಿಗೆ ಸ್ವಾಗತ ಸುಸ್ವಾಗತ. ಈ ಕಾರ್ಯಕ್ರಮದ ಇನ್ನೋರ್ವ ಮುಖ್ಯ ಅತಿಥಿಗಳು ಆದಂತ ಮತ್ತು ನಮ್ಮ ಗುರುಗಳು ಆದಂತ ಶ್ರೀ ರಮೇಶ್ ರಾಯ್ಕರ್ ಗುರುಗಳಿಗೆ ಸ್ವಾಗತ.
ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತಹ ಕಲಾ ವಾಣಿಜ್ಯ ವಿಭಾಗದ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಕಾರ್ಯಕ್ರಮದ ಸ್ವಾಗತ. ಎಲ್ಲ ವೇದಿಕೆ ಮೇಲೆ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಎಲ್ಲ ಹಿರಿಯ ಉಪನ್ಯಾಸಕರಿಗೂ ಮತ್ತು ಅತಿಥಿ ಉಪನ್ಯಾಸಕರಿಗೂ ತುಂಬ ಹೃದಯದ ಸ್ವಾಗತವನ್ನ ಸಲ್ಲಿಸ್ತಾ, ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ.